ವರ ಅಲ್ಲ, ಫಸ್ಟ್ ಆಫ್ ಆಲ್ ನಾನು ವರ ಅಲ್ಲ, ಮದುವೆ ಆಗಿದೆ ನನಗೆ. ನೋಡಿ, ನಂದಲ್ಲ, ಇವ್ರೇನು ಹೇಳ್ತಾರೆ.
Sarthak.
ಹೆಂಡತಿ.
ಭಯ, ಹೆಂಡತಿ ಅಂದ್ರೆ ಎಷ್ಟು ಭಯ ನೋಡಿ. ನಾನು ಹೇಳಿಲ್ಲಪ್ಪ, ಅವ್ರು ಹೇಳಿದ್ದು.
ನನಗೆ ಡಿವೋರ್ಸ್ ಬೇಕು Sarthak.
ನೀವು ಅದನ್ನ ಒಂದು ಬಿಸ್ನೆಸ್ ಪರ್ಪಸ್ಗಾಗಿ ಇಲ್ಲ ಏನೋ ಪರ್ಸನಲ್ ಗ್ರಜ್ಗೋಸ್ಕರ ಯೂಸ್ ಮಾಡ್ಕೊಂಡಿಲ್ಲ ಅಂದ್ರೆ divorce actually blessing for everybody.
ಏನ್ ಮೇಡಮ್, ಮದ್ವೆನಾ?
ಇಲ್ಲ, ಡಿವೋರ್ಸ್.
ಯಾವಾಗ್ಲೂ ಗ್ಲಾಮರಸ್ ಆಗಿ ಕಾಣಿಸ್ಕೊಳ್ಳೋದು, ಯಾವಾಗ್ಲೂ ರಿಚ್ ಆಗಿರೋದು, ಇಂಡಿಪೆಂಡೆಂಟ್, ಹಂಗೆ ಹಿಂಗೆ ಸ್ಟ್ರಾಂಗ್ ಆಗಿರೋದು, that is not easy.
ಅವರು ತುಂಬಾ ವರ್ಷಗಳಾದ್ಮೇಲೆ ಸಿನಿಮಾಗೆ ಹೋಗಿ ಮತ್ತೆ ಸೀರಿಯಲ್ ಒಂದು ಕಮ್ ಬ್ಯಾಕ್ ಮಾಡೋಣ ವಿತ್ ಅ ಬ್ಯಾಂಗ್ ಅಂತ ಮಾಡಿರೋದು ಪ್ರಾಜೆಕ್ಟ್ ವಧು. ಯಾವತ್ತು ಡಿವೋರ್ಸ್ ಕೆಟ್ಟದು ಅಂತ ತೋರಿಸಿಲ್ಲ, ಡಿವೋರ್ಸ್ ಒಳ್ಳೇದು ಅಂತ ತೋರಿಸಿಲ್ಲ. It's like like empty book ತರ. ಇವಾಗ ಯಾರೇ ಆಗಲಿ ಇಷ್ಟ ಇಲ್ಲ ಅವ್ರ ಜೊತೆ ಎಷ್ಟು ದಿನ ಇರಕ್ ಸಾಧ್ಯ?
ಡಿವೋರ್ಸ್ ಲಾಯರ್ ಮದುವೆ ಕಥೆ ವಧು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಬಿಗ್ ಬಾಸ್ ಇನ್ನೇನು ಕೆಲವೇ ದಿನಗಳಲ್ಲಿ ಮುಗಿಯುತ್ತೆ. ಸೊ ಅದಾದಮೇಲೆ ಎಂಟರ್ಟೈನ್ಮೆಂಟ್ ಏನು ಅಂತ ಅಂದರೆ, ಸೊ ಈಗ ಆಲ್ರೆಡಿ ಎರಡು ಸೀರಿಯಲ್ ಬರ್ತಾ ಇದೆ. ಸೊ ಅದರಲ್ಲಿ ಒಂದು ಸೀರಿಯಲ್ನ ಪ್ರೋಮೋ ತುಂಬ ಚೆನ್ನಾಗಿ ಹೈಪಾಗಿ ಹೋಗ್ತಾ ಇದೆ, ಎರಡು ಹೋಗ್ತಾ ಇದೆ, ಅದರಲ್ಲಿ ಇದು ಕೂಡ ಒಂದು. ಸೊ ವಧು ಸೀರಿಯಲ್. ಸೊ ಆ ಸೀರಿಯಲ್ ಬಗ್ಗೆ ಒಂದಷ್ಟು ಮಾತಾಡ್ಸೋಣ ಅಂತ ಮೇಯ್ನಾಗಿ ಸೊ ಇಬ್ಬರು ಮೇಯ್ನ್ ಆರ್ಟಿಸ್ಟ್ಗಳನ್ನ ನನ್ನ ಪಕ್ಕದಲ್ಲಿ ಕರೆಸಿ ಕೂರಿಸಿ, ಸದ್ಯಕ್ಕೆ ಕೂರಿಸ್ಕೊಂಡಿದ್ದೀನಿ, ಮಾತಾಡ್ಸ್ತಾ ಹೋಗೋಣ. ಸೊ ಇಬ್ಬರು ಕೂಡ ಹೀರೋ ಆ್ಯಂಡ್ ಹೀರೋಯಿನ್. ಹಾಯ್ ಇಬ್ರಿಗೂ, ಹೇಗಿದ್ದೀರಾ?
ಹಾಯ್, ನಾ ಚೆನ್ನಾಗಿದ್ದೀವಿ, ನೀವು?
ಚೆನ್ನಾಗಿದ್ದೀನಿ, thank you.
Good Yashwant, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. So ನಿಮ್ಮಿಂದನೇ ಶುರು ಮಾಡ್ತೀನಿ. ಸೊ ಹಿಂದೆ ಒಂದಷ್ಟು ಸೀರಿಯಲ್ ಆಯಿತು, ಕೋಟಿ ಮೂಲಕ ಎಂಟರ್ಟೈನ್ ಮಾಡಿದ್ರಿ. ಸೊ ಮತ್ತೆ ಗ್ಯಾಪ್ ಕೊಡಬಾರ್ದು ಅಂತ ಇನ್ನೂ ಎಂಟರ್ಟೈನ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೀರಾ ವಧು ಮೂಲಕ. ವರ ಏನು ಹೇಳ್ತಾರೆ?
ವರ ಅಲ್ಲ, ಫಸ್ಟ್ ಆಫ್ ಆಲ್ ನಾನು ವರ ಅಲ್ಲ, ಮದುವೆ ಆಗಿದೆ ನನಗೆ. ನೋಡಿ, ನಂದಲ್ಲ, ಇವ್ರೇನು ಹೇಳ್ತಾರೆ.
Sarthak.
ಅಲ್ಲ, ಅಪ್ಕಮಿಂಗ್ ವರ ಆಗ್ಬೋದು ಅನ್ನೋ ಕಾರಣಕ್ಕೆ.
ಓಕೆ, ನಾನು ಹೇಳಿಲ್ಲ, ಅವ್ರು ಹೇಳಿದ್ದು. ಹೆಂಡತಿ
ಎಷ್ಟು ಭಯ, ಹೆಂಡತಿ ಅಂದ್ರೆ ಎಷ್ಟು ಭಯ ನೋಡಿ. ನಾನು ಹೇಳಿಲ್ಲಪ್ಪ, ಅವ್ರು ಹೇಳಿದ್ದು.
ಅಲ್ಲ.
ಭಯ ಎಲ್ಲ ಕ್ಲಿಯರ್ ಕ್ಲಿಯರ್ ಮಾಡ್ತಾ ಇದೀನಿ ನಾನು. ನಾನು ಮಾತಾಡಿಲ್ಲ, ನನಗೆ ಬಯಸ್ಕೋಬೇಕು? ಮಾತಾಡಿದ್ ನೀವು ತಾನೆ. Okay bro, please ask me question again, forgot.
Yes, so ಆ ಒಂದು ವಧು ಸೀರಿಯಲಲ್ಲಿ ವರ ಏನು ಮಾಡ್ತಾ ಇದ್ದಾರೆ, ಹಿಂಗೆ ನಡೀತಾ?
ರೈಟ್, ಇದು ನಿಮಗೆಲ್ಲ ಗೊತ್ತಿರೋ ನಾನು ತುಂಬ ನೆಗೆಟಿವ್ ರೋಲ್ಸ್ ಮಾಡ್ಕೊಂಡು ಬಂದಿರೋದು ಇಲ್ಲಿವರೆಗೂ, ಸಿನಿಮಾಲಾಗಲಿ ಸೀರಿಯಲಲ್ಲಾಗಲಿ. ಇದು ಫಸ್ಟ್ ಟೈಮ್ ಒಂದು ಪಾಸಿಟಿವ್ ರೋಲ್ ಹೀರೋ ಆಗಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದೇ that is very exciting. And ನನಗೆ ನನಗೆ I think ನಾವು ತುಂಬ ಲಕ್ಕಿ ಈ ಪ್ರಾಜೆಕ್ಟ್ ಮಾಡೋಕ್ಕೆ, ಯಾಕಂದರೆ ನಮ್ಮ ಬ್ಯಾಕ್ ಎಂಡ್ ಬ್ಯಾಕ್ ಬೋನ್ ತುಂಬ ಚೆನ್ನಾಗಿದೆ. ನನ್ನ ಮನ್ ನಮ್ಮ ಮೇನ್ ತ್ರೀ ಪಿಲ್ಲರ್ಸ್ ಹೇಳ್ಬೇಕಂದ್ರೆ ನಮ್ಮ ಪ್ರೊಡ್ಯೂಸರು, ಡೈರೆಕ್ಟರು ಮತ್ತು ಆ story writer. Producer is Dilip sir and Vidya ma'am. ಅವರಂತೂ ಸೂಪರ್ ಹಿಟ್ ಸೀರಿಯಲ್ಸ್ ಕೊಟ್ಟಿದ್ದಾರೆ ಮುಂಚೆಯಿಂದ. ಲೈಕ್ ಎಕ್ಸಾಂಪಲ್ ಪಾರು ಆಗಲಿ, ಆಮೇಲೆ ಬ್ರಹ್ಮಗಂಟು ಬರ್ತಿದೆ ಅದಾಗಲಿ, ಹಿಟ್ಲರ್ ಕಲ್ಯಾಣ, ಎಲ್ಲ ಸೂಪರ್ ಹಿಟ್ ಸೀರಿಯಲ್ಸ್. ಆಮೇಲೆ ನಮ್ಮ ಸುಭಾಷ್ ಸರ್, ಹೂಸ್ ಆ ಡೈರೆಕ್ಟರ್, ಅವರು ಅಷ್ಟೇ ಸೂಪರ್ ಹಿಟ್ ಸೀರಿಯಲ್ಸೇ ಮಾಡಿರೋದು. ಒಂದು to name a few, Geetha, ಕೆಂಡ ಸಂಪಿಗೆ ಎಲ್ಲ ಲಾಂಗ್ ಲಾಸ್ಟಿಂಗ್ ಸೀರಿಯಲ್ಸ್. ಆಮೇಲೆ ನಮ್ಮ ರೈಟರ್ ಪರಮ್ ಸರ್, ಅವರು ತುಂಬ ವರ್ಷಗಳಾದಮೇಲೆ ಸಿನಿಮಾಗೆ ಹೋಗಿ ಮತ್ತೆ ಸೀರಿಯಲಲ್ಲಿ ಒಂದು ಕಮ್ ಬ್ಯಾಕ್ ಮಾಡೋಣ ವಿತ್ ಅ ಬ್ಯಾಂಗ್ ಅಂತ ಮಾಡಿರೋದು project Vadhu. And he has a lot of hopes on Vadhu. ಆಮೇಲೆ ನಮ್ಮ ಸ್ಟೋರಿ ಕೂಡ it's very trending, ಈ ಈ ಜನರೇಷನ್ನಲ್ಲಿ ವೆರಿ ಕಾಮನ್ ಅನಿಸ್ತಾ ಇರೋ ಒಂದು story. It's not a very typical ಅತ್ತೆ ಸೊಸೆ story types, it something more than that. ಅಂದರೆ divorce is become so common ಅಲ್ಲ. ಇವಾಗ ಇನ್ಸ್ಟಾಗ್ರಾಮ್ ನೀವು ಓಪನ್ ಮಾಡಿ ಯಾರೇ ಹೋಗಿ ಒಂದು divorce topic will be there. ಅವ್ರು ಇವ್ರು ಏನು ಮಾಡ್ತಿದ್ದಾರೆ, ಅದು ಇದು. ಇದನ್ನು ಸ್ವಲ್ಪ ನ್ಯೂಟ್ರಲಾಗಿ ಜನಕ್ಕೆ ತೋರ್ಸೋಣ, let see how they take it ಅಂತ ಒಂದು ಹೊಸ ಪ್ರಯತ್ನ. ಆ್ಯಂಡ್ ಸ್ಟೋರಿನೂ ಹಾಗೆ ಇದೆ, ತುಂಬ ಸಿಚುವೇಶ್ನಲ್ ಕಾಮಿಡಿಗಳಿದೆ. ಆಮೇಲೆ ಇದ್ರಲ್ಲಿ ಯಾವತ್ತೂ ಡಿವೋರ್ಸ್ ಕೆಟ್ಟದು ಅಂತ ತೋರಿಸಿಲ್ಲ, ಡಿವೋರ್ಸ್ ಒಳ್ಳೇದು ಅಂತಲೂ ತೋರಿಸಿಲ್ಲ. It's like like em empty book ಥರ. ನೀವು ಅದನ್ನು ಹೇಗೆ ತಗೋತೀರಾ? ಇವಾಗ ನಮ್ಮ ಸೀರಿಯಲ್ ನೋಡಿ ಸ್ವಲ್ಪ ಜನ ಡಿವೋರ್ಸ್ ತೊಗೋಬೇಕಂತಿದ್ದೋರು ಮೇ ಬಿ ಪ್ಯಾಚಪ್ ಆಗಿ ಒಟ್ಟಿಗೆ ಇರ್ಬೋದು, ಇಲ್ಲ ಮಾತಾಡಿ ಅರ್ಥ ಮಾಡ್ಕೊಳೋಣ ಆ ಥರ. ಆಮೇಲೆ ಸ್ವಲ್ಪ ಜನಕ್ಕೆ who are struggling to get a divorce, for example ಒಂದು ಸಿಚುವೇಶನ್ ಇರ್ತಾರೆ. ಇವಾಗ ಯಾರೇ ಆಗಲಿ ಇಷ್ಟ ಇಲ್ಲವ್ರ ಜೊತೆ ಎಷ್ಟು ದಿನ ಇರೋಕ್ಕೆ ಸಾಧ್ಯ? Divorce is a good thing as well as a bad thing. If you ನೀವು ಅದನ್ನು ಒಂದು ಬಿಸ್ನೆಸ್ ಪರ್ಪಸ್ಗಾಗಿ ಇಲ್ಲ ಏನೋ ಪರ್ಸ್ನಲ್ ಗ್ರಜ್ಗೋಸ್ಕರ ಯೂಸ್ ಮಾಡ್ಕೊಂಡಿಲ್ಲ ಅಂದರೆ divorce actually blessing for everybody ಅಲ್ವಾ? ಇಷ್ಟ ಇಲ್ಲವ್ರ ಜೊತೆ ಲೈಫ್ ಪೂರ್ತಿ ಬದುಕಬೇಕು ಅಂತಂದರೆ ಯಾರಿಗಿಷ್ಟ ಆಗುತ್ತೆ ಆ ಥರ? ಡಿವೋರ್ಸ್ ಅನ್ನೋದು it's a positive word ನನ್ನ ಪ್ರಕಾರ. ಅದನ್ನು ರೈಟ್ ಯೂಸ್ ಮಾಡ್ಕೋಬೇಕು. ಅದ್ರ ಬಗ್ಗೆ ಒಂದು ಬ್ಯೂಟಿಫುಲ್ಲಾಗಿ ಕತೆ ಬರೆದು ಬ್ಯೂಟಿಫುಲಿ ಕಾಂಪೊಸಿಷನ್ ಮಾಡಿರೋದು ವಧು. ನೀವು ಎಲ್ಲರೂ ತುಂಬ ಇಷ್ಟಪಡುವಂಥ ಕತೆ. So I think twenty seven ಜನವರಿಯಿಂದ we're all coming in front of you. ತುಂಬ ಚೆನ್ನಾಗಿದೆ, ಪ್ಲೀಸ್ ನೋಡಿ.
ಎಸ್ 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 ನೆಕ್ಸ್ಟಲ್ಲಿ ಪ್ರೋಮೋ ನೋಡ್ತಾ ಇರಬೇಕಾದ್ರೆ ಸೊ ಹುಡುಗಿ ರೆಡಿ ಆಗ್ತಾ ಇರ್ತಾರೆ. ನಾವೇನೋ ಪ್ರಪೋಸ್ ಮಾಡೋಕ್ಕೆ ಇಲ್ಲ ಏನೋಕ್ಕೆ ಹೋಗ್ತಾ ಇರಬೇಕಾದ್ರೆ ಮೇಕಪ್ ಮಾಡೋರೆ ಶಾಕ್ ಆಗಬೇಕು, ಡಿವೋರ್ಸು ಅಂತಿದ್ದಂಗೆ. ಸೊ ಒಂದು ಆ್ಯಟಿಟ್ಯೂಡ್ ಆಗಿ ಆ ಕ್ಯಾರೆಕ್ಟರ್ನ ನಾವು ನೋಡಿದ್ವಿ, ಹೆಂಗೆ ಅನ್ನಿಸ್ತಾ ಇದೆ ಏನು ಅಂತ?
ನಾನಿವಾಗ Priyanka ಥರನೇ ಮಾತಾಡ್ಲಾ?
ನಿಮ್ಮ ಇಷ್ಟ, ಕ್ಯಾರೆಕ್ಟರ್ ಥರ ಮಾತಾಡೋದ್ರೆ ಕ್ಯಾರೆಕ್ಟರ್ ಮಾತಾಡಿ, ಸೋನಿ ಹಂಗಿದ್ರೆ Sony ಹಂಗೆ ಮಾತಾಡಿ.
ಯಾ, ಸೊ ಬೇಸಿಕ್ಲಿ ಕ್ಯಾರೆಕ್ಟರ್ ಬಂದು it's very powerful, it stands out, confident ಆಗಿದೆ, ಬೋಲ್ಡ್ ಆಗಿದ್ದಾಳೆ ಅವಳು. ಅವಳು ರೆಡಿ ಆಗ್ತಾಳೆ ಡೈವೋರ್ಸಿಗೆ ಅಂದರೆ, ಬೇಸಿಕ್ಲಿ ಯಾರು ಡೈವೋರ್ಸಿಗೆ ಅಂತ ರೆಡಿ ಆಗಲ್ಲ, ಆ ಥರ ಯೋಚನೆನೂ ಮಾಡಿರಲ್ಲ. ಡೈವೋರ್ಸ್ಗೆ ಯಾರು ರೆಡಿ ಆಗ್ತೀವಿ ಅಂದರೆ ಯಾರು ಯೋಚನೆ ಮಾಡಿರಲ್ಲ ಅದನ್ನ Priyanka ಮಾಡ್ತಾಳೆ. ಅಥವಾ ಯಾರು ಯೋಚನೆ ಮಾಡಿರ್ತಾರೆ, ಏನೋ ಒಂದು ಯೋಚನೆ ಮಾಡಿರ್ತಾರೆ, ಅದನ್ನ ಮೀರಿ Priyanka ಮಾಡ್ತಾಳೆ. ನೆಕ್ಸ್ಟ್ ಮೂವ್ ಏನಿದೆ ಪ್ರಿಯಾಂಕಂದು ಅಂತ ಲಿಟ್ರಲಿ ಯಾರೂ ಗೆಸ್ ಮಾಡೋಕ್ಕಾಗಲ್ಲ, because she is so unpredictable, so unstoppable. ತುಂಬ bold, confident, independent character. She want to be the number one. ಅವಳಿಗೆ ಸರಿಸಾಟಿ ಅನ್ನೋರು ಯಾರೂ ಇಲ್ಲ. ನನಗೆ ನಾನೇ, I am the top one, no man or women. ನನ್ನ ಫ್ಯಾಮಿಲಿ ಆಗಲಿ, ನನ್ನ ಗಂಡ ಆಗಲಿ, ಅತ್ತೆ ಆಗಲಿ, ಯಾರಾಗಲಿ, ನನಗೆ ಅದು ಕೇರೆ ಇಲ್ಲ. ಯಾರು ನನ್ನ ಸಮಾನವ ನನ್ನ ಸಮಾನವಾಗಿ ನಿಲ್ಲಲ್ಲ, ನಿಲ್ಲಕ್ಕಾಗೋದಿಲ್ಲ. I am the number one ಅಷ್ಟೇ. ಅದು ಅವಳಿಗಿಂತ ಮೇಲಿನೋ ಇನ್ನೂ ಏನೂ ಇಲ್ವೇ ಇಲ್ಲ. And her moves are definitely unpredictable. ಅವಳು ನೆಕ್ಸ್ಟ್ ಏನು ಮಾಡ್ತಾಳೆ ಅಂತ ಮಾಡೋಕ್ಕಾಗಲ್ಲ. ಜನರು ಏನು ಮಾಡ್ತಾಳೆ ಅಂತ ಅಂದ್ಕೊಂಡಿರ್ತಾರೋ ಅದೇ ಅದ್ರ ಆಪೋಸಿಟ್ ಆಗಿ ಶಿಲ್ ಸ್ವಿಚ್.
ಹ್ಞೂ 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 ಹ್ಞೂ
ಸೊ ತುಂಬ ಒಂಥರ ಪ್ಲೇಫುಲ್ ರೋಲ್ ಅಂತ ಹೇಳ್ಬೋದು.
So enjoying.
Yeah yeah enjoying a lot. ಪ್ರತಿಯೊಂದು ಸೀನ್ ಆಗಲಿ, ಡೈಲಾಗ್ ಆಗಲಿ, ಅತ್ತೆ ಜೊತೆ ಒಂಥರ ಇರ್ತೀನಿ, ಅತ್ತೆ ಇನ್ನೇನು ಎಕ್ಸಿಟ್ ಅಥವಾ ಅತ್ತೆನ ಹಗ್ ಮಾಡ್ಕೊಂಡಿರ್ತೀನಿ, Sarthak ಬರ್ತಾನೆ, Sarthak ಜೊತೆನೇ ಒಂಥರ ಇರ್ತೀನಿ. It's like ತುಂಬ ಒಂಥರ ಎನರ್ಜಿ ಕೇಳುತ್ತೆ, ವೇರಿಯೇಷನ್ಸ್ ಕೇಳುತ್ತೆ. ಆ್ಯಂಡ್ ಹಾಗೆ ಕೂಡ ಆ್ಯಕ್ಟ್ ಮಾಡ್ತಾ ಮಾಡ್ತಾ ನನ್ನ ಕೋ ಆರ್ಟಿಸ್ಟ್ ಕೂಡ ಹಾಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. Because ನಾನು ಒಬ್ಬಳೇ ಆ್ಯಕ್ಟ್ ಮಾಡೋದ್ರಿಂದ that doesn't work out. ನನಗೆ ರಿಯಾಕ್ಷನ್ನು ಬೇಕು. ಆ್ಯಂಡ್ Priyanka ನ ಹುಟ್ಸಿದ್ದಕ್ಕೆ, ಅವ್ರ Priyanka ನ ಬೆಳೆಸಿ ಕ್ಯಾರೆಕ್ಟರ್ನ ಬರೆಯೋದಕ್ಕೆ definitely a big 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 thanks to Dilip sir, Param sir, Vidya ma'am, our director Subhash sir. ಈ ಥರ ಕ್ಯಾರೆಕ್ಟರು ಇರುತ್ತಾ ನನಗೆ ಕೇಳಿದ್ರು, ಈ ಥರ ಕ್ಯಾರೆಕ್ಟರ್ ಇದೆ, you are okay, select ಆಗಿದ್ದೀರಾ, ಮಾಡ್ತೀರಾ, you okay ಅಂತ ಕೇಳಿದಾಗ ಈ ಥರ ಕ್ಯಾರೆಕ್ಟರು ಇರುತ್ತಾ? Because ಯಾವಾಗಲೂ ಗ್ಲಾಮರಸ್ ಆಗಿ ಕಾಣಿಸ್ಕೊಳ್ಳೋದು, ಯಾವಾಗಲೂ ರಿಚ್ ಆಗಿರೋದು, ಇಂಡಿಪೆಂಡೆಂಟು, ಹಾಗೆ ಹಿಂಗೆ ಸ್ಟ್ರಾಂಗ್ ಆಗಿರೋದು, that is not easy. ಒಂದು ಗ್ಲಾಮಾಗಿ ಕಾಣಿಸ್ಕೋತೀವಿ ಅಂದರೆ ಒಂದು ಔಟ್ಫಿಟ್ ಹಾಕ್ತೀವಿ, ಆ ಔಟ್ಫಿಟ್ಟಲ್ಲಿ ಹಾಗೆ ಇರಬೇಕು, ಹಾಗೆ ಕುತ್ಕೋಬೇಕು, ಹಾಗೆ ನಡಿಬೇಕು, ಹಾಗೆ ಮಾತಾಡಬೇಕು. Definitely it's not easy. ಒಂದು dream character Vidya ma'am costume designing ಅಥವಾ ದಿಲೀಪ್ ಸರು ಮಾಡ್ಬೇಕಾದ್ರೆ ಹೇಳಿರ್ ಹೇಳಿರ್ತಾರೆ, ನಾನು ಈ ಥರ ಹಿಂಗೆ ಯೋಚನೆ ಮಾಡಿ ನನ್ನ ಡ್ರೀಮ್ ಕ್ಯಾರೆಕ್ಟರ್ ಅಂದರೆ it's Priyanka, so ನೀನು ಮಾಡಲೇಬೇಕು, have to pull it off. ನನ್ನನ್ನು ಅಷ್ಟು ಫೀಡ್ ಮಾಡಿ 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 ದೇವ್ ಲಿಟ್ರಲಿ Priyanka ನ ಒಂದು ಸ್ಟಾರ್ ಥರ ತೋರಿಸಿದ್ದಾರೆ. ಸೊ ಹೋಪ್ಫುಲಿ ನೋಡ್ಬೇಕು ಮುಂದೆ ಏನಾಗುತ್ತೆ ಅಂತ.
ಎಸ್, ಆ್ಯಂಡ್ ನಿಮಗೆ ಸೊ ಕಲರ್ಸಲ್ಲಿ ಹಿಂದೆನೂ ಒಂದಷ್ಟು ಕ್ಯಾರೆಕ್ಟರ್ ಮಾಡಿದ್ದೀನಿ ಅಂತ ಹೇಳಿದ್ರಿ, ನೆಗೆಟಿವ್ ಕ್ಯಾರೆಕ್ಟರ್. ಸೊ ಗೊತ್ತಿಲ್ಲ ನನಗೆ ಆ ಕಲರ್ಸಲ್ಲಿ ನೆಗೆಟಿವ್ ಮಾಡಿರೋರು ಮತ್ತೆ ಇನ್ನೊಂದು ಲೀಡ್ ಕೊಟ್ಟು ಪಾಸಿಟಿವ್ ಮಾಡಿಸ್ತಾರೋ ಇಲ್ವಾ ಅಂತ. ಸೊ ಅದು ತುಂಬ ಕಮ್ಮಿ, ಇಲ್ಲ ನೋಡಿದ್ನೋ ಇಲ್ವೋ ಗೊತ್ತಿಲ್ಲ, ಫಸ್ಟ್ ನಿಮ್ಮ ಮೂಲಕ ಅದು ನೋಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಕ್ವಶನ್ ಆ್ಯಡ್ ಮಾಡೋದೇನು ಅಂತಂದರೆ, ಈ ಹಿಂದೆ ಕೋಟಿ ಅನ್ನೋ ಸಿನಿಮಾ ಮಾಡ್ತೀರಾ, ಸೊ ಅದರಲ್ಲೂ ಒಂದು ನೆಗೆಟಿವ್ ಶೇಡ್ ಇರುತ್ತೆ. ಸೀರಿಯಲಿಂದ ಸಿನಿಮಾ ಒಂದು ಪ್ರಮೋಟ್ ಆಯಿತು ಅಂತ ಅಂದಾಗ ಸೊ ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೆ ಹೆಚ್ಚು ಫೋಕಸ್ ಮಾಡ್ತಾರೆ. ಸೊ ಮತ್ತೆ ನೀವು ಮತ್ತೆ ಸೀರಿಯಲ್ಗೆ ಬಂದಿದ್ದೀರಾ, ವಾಪಸ್ ಅಂತ ಅನಿಸ್ತಾ ಇದೆ ಇಲ್ಲ ಹಿಂಗೆ?
ಸರ್, ಫಸ್ಟ್ ಆಫ್ ಆಲ್ ನಿಮ್ಮ ಫಸ್ಟ್ ಮೊದಲನೇ ಪ್ರಶ್ನೆ ಹೇಳಬೇಕಂದ್ರೆ ಕಲರ್ಸ್ದು ನನ್ನ ಕಲರ್ಸ್ದು ನಂದು ನಂಟ್ ಆಫ್ I mean ನಮ್ಮ ಬಾಂಡ್ ಸ್ಟಾರ್ಟಿಂಗಿಂದ ಇದೆ. <clears throat> ನಾನು ಫಸ್ಟ್ ಟೈಮು ಟಿ ವಿಲಿ ನನ್ನ ನಾನೇ ನೋಡ್ಕೊಂಡಿದ್ದು ಕಲರ್ಸಿಂದಾನೆ. ಒಂದು ಶಾಂತಂ ಪಾಪಂ ಅಂತ ಒಂದು ಎಪಿಸೋಡ್, ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು. ಅದಾದಮೇಲೆ ಸುವರ್ಣಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿದೆ, ಅದಾದಮೇಲೆ ಬ್ಯಾಕ್ ಟು ಕಲರ್ಸ್. ಆಮೇಲೆ ಅದೇ ನೀವು ಹೇಳ್ದಂಗೆ ನೆಗೆಟಿವ್ ಅಂತ ಒಂದು ಸ್ಟೀರಿಯೋ ಟೈಪ್ ಮಾಡಿದ್ಮೇಲೆ ಪಾಸಿಟಿವ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆಮೇಲೆ ಚಾನ್ ಚಾನಲ್ ಅವ್ರು ಆ್ಯಕ್ಸೆಪ್ಟೇ ಮಾಡಲ್ಲ, ಯಾಕಂದರೆ ಜನ ನಮ್ಮನ್ನು ನೆಗೆಟಿವ್ ಆಗಿ ನೋಡಿರ್ತಾರೆ. But I think because of the feedback that people got, ಯಾಕಂದ್ರೆ ತುಂಬ ಜನ ನನ್ನ ಪಾಸಿಟಿವ್ ಆಗಿ ಮಾಡಿ, ಹೀರೋ ಆಗಿ ಮಾಡಿ ಅಂತ ದ ಚೆನ್ನಾಗಿ ತೋರ್ಸಿ ಸಪೋರ್ಟ್ ಮಾಡ್ತಿದ್ರು. And and this wouldn't have been possible without Param sir. Param sir actually believed in me that ನಾನು ಪಾಸಿಟಿವ್ ಆಗಿ ಮಾಡ್ಬೋದು, ನಾನು ಆ್ಯಕ್ಚುಲಿ ಸೂಟ್ ಆಗ್ತೀನಿ ಅಂತ. ಸೊ ನನಗೂ ಅದನ್ನ ಆ್ಯಂಕ್ಷಸ್ನೆಸ್ ಇತ್ತು, ಯಾಕಂದರೆ it's not easy. ಸಡನ್ನಾಗಿ ನೀವು ಇಷ್ಟು ಪಾ ನೆಗೆಟಿವ್ ಆಗಿ ಮಾಡಿ ಸಡನ್ನಾಗಿ ಪಾಸಿಟಿವ್ ಮಾಡ್ತೀನಿ ಜನ ಹೇಗೆ ತೊಗೋತಾರೆ ಅಂತ ಗೊತ್ತಿರಲ್ಲ. ಯಾಕಂದರೆ ಇಷ್ಟು ಜನದ ಎಫರ್ಟ್ಸ್, ಅಷ್ಟು ಪ್ರೊಡಕ್ಷನ್ ವ್ಯಾಲ್ಯೂ ಇರುತ್ತೆ, ಅಷ್ಟು ಸೆಟ್ಸ್ ಎಲ್ಲ ನೋಡಿರ್ತಾರೆ, ಎಷ್ಟು ದೊಡ್ಡ ಸೆಟ್ಸು ಆ್ಯಂಡ್ ತುಂಬ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಆಮೇಲೆ ಆ್ಯಂಡ್ ನಾವು being the face of the project, ನಾವು ಅಕಸ್ಮಾತಲ್ಲಿ if we don't feel right about it, ನಮ್ಮ ಪ್ರಾಜೆಕ್ಟೇ ಟುಸ್ ಅಂದ್ಬಿಡುತ್ತೆ. So I was so anxious, ನಾನು ಆ ರೋಲಿಗೆ ಮ್ಯಾಚ್ ಆಗ್ತೀನಿ. Actually Sarthak is a very soft and ಆಮೇಲೆ ನೀವು ನೋಡಿರ್ಬೋದು, ಇಲ್ಲಿವರೆಗೂ ಕ್ಯಾರೆಕ್ಟರ್ ನಾನು ಯಾರಿಗೂ ಹೆದರಿಲ್ಲ. ಇನ್ಫ್ಯಾಕ್ಟ್ ನಮ್ಮ ಕೋಟಿಲಿ ನಮ್ಮ ತನುಣ್ಣನ ಜೊತೆನೇ ಒಂದು ಜಗಳ ಆಡೋ ಸೀನ್ ಇದೆ. ನೀನು ಯಾರು ಗುರು ಅಂತ ಸ್ಟಾರ್ಗೆ ಇಲ್ಲಿ ಬಂದ್ಬಿಟ್ಟು ಹೆಂಡ್ತಿಗೆ ಹೆದರಬೇಕು, ಆರ್ ಸ್ವಲ್ಪ ಸಿಚುವೇಶನ್ಗೆ ಹೆದರಬೇಕು ಅಂದಾಗ it's complete shift of character ಅಲ್ವಾ? I did not know how to ಜನ ಹೆಂಗೆ ತಗೋತಾರೆ ಅಂತ ನನಗೂ ಆ ಕ್ಯೂರಿಯಾಸಿಟಿ ಇತ್ತು. ಬಟ್ ಎಪಿಸೋಡ್ಸ್ ನೋಡಿದ ಮೇಲೆ ಪರಮ್ ಸರ್ ಕಾಲ್ ಮಾಡಿ ದಟ್ ಇಲ್ಲ, you are doing great ಅಂತ ಹೇಳಿದ್ರು. I little confidence. ಇವಾಗ ನೆಕ್ಸ್ಟ್ ಜನನೇ ಡಿಸೈಡ್ ಮಾಡಬೇಕು if I have done a good job ಅಂತ. ಆಮೇಲೆ ಸೆಕೆಂಡ್ ಕ್ವಶನ್ ಏನು ಕೇಳಿದ್ರು?
ಸಿನಿಮಾ. ಸೊ ಸಿನಿಮಾ ಹೋಗಿ ಮತ್ತೆ ವಾಪಸ್ ಸೀರಿಯಲ್.
ಹಾಂ, ಸಿನಿಮಾ. ಆ್ಯಕ್ಚುಲಿ ನಾನು ಸೀರಿಯಲ್ ಸಿನಿಮಾ ಅಂತ ಭೇದ ಭಾವನೆ ಮಾಡಲ್ಲ ಸರ್. ಸೀರಿಯಲ್ ಮಾಡೋರು ಯಾರು? ಆ್ಯಕ್ಟರ್ಸ್. ಸಿನಿಮಾ ಮಾಡೋರು ಯಾರು? ಆ್ಯಕ್ಟರ್ಸ್. ನಮಗೆ ಆ್ಯಕ್ಟರ್ಸ್ಗೆ ಆಪರ್ಚುನಿಟಿ ಸಿಗಬೇಕಷ್ಟೇ ಸರ್. ನಾವು ಸಿನಿಮಾನೇ ಮಾಡ್ಕೊಂಡು ಕೂತ್ಕೋತೀನಿ ಅಂತಂದರೆ, ಇವಾಗ ಎಕ್ಸಾಂಪಲ್ I don't ನನ್ನದೇ ಒಂದು ಪ್ರೊಡಕ್ಷನ್ ಹೌಸ್ ಇದೆಯಾ? ಇಲ್ಲ. ಆಮೇಲೆ ಸಿನಿಮಾ ಇವಾಗ ಎಕ್ಸಾಂಪಲ್ ಹೆಂಗೆ ಅಂತಂದರೆ, ನೀವು ಹೀರೋ ಆಗೋ ತಂಗ್ ಆಗಿಲ್ಲ ಅಂತಂದರೆ ನಿಮ್ಮ ಮೇಲೆ ಕತೆ ಬರೆಯಲ್ಲ ಅವರು, ನಿಮ್ಮ ಮೇಲೆ ಯಾಕೆ ಬರೀತಾರೆ? ಇವಾಗ ನಾನು ಯಾವುದೋ ಇವಾಗ ನಾನು ನೀವು ತುಂಬ ಕ್ಲೋಸ್ ಅಂದ್ಕೊಳ್ಳಿ. ಇವಾಗ ನಿಮ್ಮ ನೀವು ನನ್ನ ನೀವು ಪ್ರೊಡ್ಯೂಸ್ ಮಾಡ್ತೀರ ಒಂದು ಸಿನಿಮಾ, ನಾನು ನಿಮ್ಮ ಬೆಸ್ಟ್ ಫ್ರೆಂಡು. ನಾನು ನಿಮ್ಗೆ ಕೇಳ್ಬೋದು, ನನಗೊಂದು ಚಾನ್ಸ್ ಕೊಡು, ಏನೋ ನೀನು ಮಾಡ್ತಿದ್ಯಾ, ಎಷ್ಟು ಕ್ಲೋಸ್ ಇದೆಯಾ ನೀನು ಅಂತ. ಬಟ್ ಕಥೆಯಲ್ಲಿ ನನ್ನ ನಾನು ಸೂಟ್ ಆಗೋ ಕ್ಯಾರೆಕ್ಟರ್ ಇಲ್ಲ ಅಂದರೆ ನೀವು ನನ್ನೆಲ್ಲ ಹಾಕೋತೀರ. ಅಲ್ಲಿವರೆಗೂ economically also we need to survive ಅಲ್ವಾ? ಫೈನಾನ್ಷಿಯಲಿ ಎಲ್ಲಿಗೆ ಹೋಗೋದು ನಾವು? That too when we are all we are all standing on our own. ಸ್ವಂತ ಏನೋ ಮಾಡ್ಕೋಬೇಕು. ಯಾಕೆ ನಮ್ಮ ಇಂಡಸ್ಟ್ರಿಯಲ್ಲಿ ಏನೂ ಕನೆಕ್ಷನ್ನೇ ಇಲ್ಲ. ನಾವಾಗ ನಾವೇ ಬಂದು ಅಟ್ಲೀಸ್ಟ್ ಊಟಕ್ಕಾದ್ರೂ ಬೇಕಲ್ಲ. I'm not saying ಇಲ್ಲ ಅಂತ, I'm saying ನಮ್ಮ ಫೈನಾನ್ ಅದು ಬಾಯ್ಸ್ಗೆ ಈ ಏಜಲ್ಲಿ this is a time where pressure ಆಗೋದು, ಸೆಟ್ಲ್ ಆಗಿದೆಯಾ ಇಲ್ವಾ ಲೈಫಲ್ಲಿ, ಸೆಟ್ಲ್ ಆಗು, ಮದುವೆ ಆಗು, and we are already breaking out that pattern ಅಲ್ವಾ? ಸೊ ನಾನು ನೋಡೋದು ಹಂಗೆ, it is just good characters. ಇವಾಗ ನಾನು ಯಾವ ಟು ಬಿ ಆನೆಸ್ಟ್, ನನಗೆ ಸಿನಿಮಾಗಳು ಸ್ಟಾರ್ಟ್ ಆಗಿದ್ದೆ, ಅವ್ರ ಪಾಪ್ಯುಲಾರಿಟಿ ಬಂದಿದ್ದು ಲಕ್ಷಣದಿಂದ. That was small screen. ಜನ ಅಲ್ಲಿ ಅಲ್ಲೂ ಅಷ್ಟೇ, ಎಷ್ಟು ಬ್ಯೂಟಿಫುಲ್ಲಾಗಿ ಪರ್ಫಾರ್ಮ್ ಮಾಡ್ತೀಯಾ ಅಂತ ಇನ್ನೂ ಬಂದು ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀಯಾ ಅಂತ. ಅಲ್ಲಿ ಮಾಡಿದ್ದಕ್ಕೆ Param sir may maybe called me and told, "Your acting is natural, why don't you act in Koti?" ಅದರಿಂದ ಒಂದು ಮೂರು ನಾಲ್ಕು ಪ್ರಾಜೆಕ್ಟ್ ಸಿಕ್ತು. When serial T V has given me so much and it's my responsibility, ನಾನು I should also do give back something to people ಅಲ್ವಾ? End of the day actors responsibility ಏನು ಸರ್? ಎಂಟರ್ಟೈನ್ ಮಾಡಬೇಕು. ನಾನು ಎಷ್ಟು ಕನ್ವಿನ್ಸಾಗಿ ಎಂಟರ್ಟೈನ್ ಮಾಡ್ತೀನಿ ಹಾಗೆ ಮಾಡಬೇಕಷ್ಟೇ. ಯಾಕಂದ್ರೆ ಅವರು ಒಂದು ಪ್ರತಿ ಫುಲ್ ಡೇ ಕಷ್ಟಪಟ್ಟು ಬಂದ್ಬಿಟ್ಟು ನನಗೊಂದು ಅರ್ಧ ಗಂಟೆ ಟೈಮ್ ಕೊಡ್ತಾರೆ, investing their thirty minutes to watch me ಅಂದರೆ ನನ್ನ ರೆಸ್ಪಾನ್ಸಿಬಿಲಿಟಿ ನಾನು ಅವ್ರಿಗೆ ಆ thirty minutes of happiness, joy, ಅವ್ರಿಗೆ ಏನು ಬೇಕೋ ನಾನು ಕೊಡಬೇಕು. ಆ್ಯಂಡ್ what can I ಅದನ್ನು ಹೇಗೆ ಕೊಡೋಕ್ಕೆ ಸಾಧ್ಯ ನಾನು? ನನ್ನ ಪರ್ಫಾರ್ಮೆನ್ಸಿಂದ. Let it be serial or cinema, serial is thirty minutes, cinema is three hours, ಅಷ್ಟೇ difference. Just entertaining the audience ಅಷ್ಟೇ. ನನ್ನ ಪ್ರಕಾರ ಸೀರಿಯಲ್ ಸಿನಿಮಾ ಭೇದ ಭಾವನೆ ಇಲ್ಲ. ಪ್ರೊಫೆಸ್ ಇದು working wise complete different, but ನನಗೆ acting wise serial, cinema, step down, step up ಆ ಥರ ಏನೂ ಇಲ್ಲ. It's just medium to act, entertainment entertainment.
Entertainment is entertainment.
And one more last thing is, any skill, any art that you have, it will only get better ನೀವು ಪ್ರಾಕ್ಟೀಸ್ ಮಾಡ್ತಾ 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 ಮಾಡ್ತಾ. ಸಿನಿಮಾ ಇವಾಗ ಸಿಕ್ತು, ಸೂಪರ್ ಹಿಟ್ ಆಯ್ತು ಅಂದ್ಕೊಳ್ಳಿ, ನೆಕ್ಸ್ಟ್ ಸಿನಿಮಾ ಒಂದು ವರ್ಷ ಆಮೇಲೆ ರಿಲೀಸ್ ಆಗುತ್ತೆ. It it should not be like ಮತ್ತೆ ಡೌನ್ ಹೋಗಿ ಅಪ್ ಬಂದು. This is more like ದಿನಾ ಪರ್ಫಾರ್ಮ್ ಮಾಡಿ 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 ನಿಮ್ಮ ಬ್ಲೇಡ್ ಯಾವಾಗಲೂ ಶಾರ್ಪೇ ಇರುತ್ತೆ.
ನೆಕ್ಸ್ಟ್ ಏನಾರು ಬಂದರೆ ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ. That is one reason why I chose this.